ಅಪ್ಪ ಅಮ್ಮ ಕೈಲಿ ಸರಿಯಾಗಿ ಬೈಸ್ಕೊಂಡಿದ್ದೀನಿ. ನಿಮ್ಗೆಲ್ಲ ಫಸ್ಟ್ ಆಫ್ ಆಲ್ ತುಂಬಾ thanks. ನಿಮ್ದೆಲ್ಲ ತಪ್ಪು, ನಾನೇ ನಂದೇ ತಪ್ಪು ನೀವು ಫಾಲೋ ಮಾಡ್ತಿರೋದಕ್ಕೆ. ನಂತರ ಯಾರಾದರೂ ಇದ್ದೀರಾ? So yeah, let's start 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 start. Most probably ಈ ವ್ಲಾಗ್ನ ಹುಡುಗಿರ್ ತುಂಬಾ ನೋಡ್ತೀರಾ ಅಂತ ಅನ್ಕೊಂಡಿದ್ದೀನಿ. ಹಾಗಾಗಿ ಶಾಪಿಂಗ್ ಮಾಡಕ್ ಬಿಟ್ಟಿಲ್ಲ ಗೈಸ್ ಇವ್ರು ನನ್ನ. ಸುಸ್ವಾಗತ, welcome back to my YouTube channel Sandhyavlogs. So ಇವತ್ತು ನಾನು ಏನು ಮಾಡ್ತಿದ್ದೀನಿ ಅಂದರೆ, ಝುಡಿಯೋ ಸೇಲ್ ಇತ್ತು. ಸೊ ಸೇಲಲ್ಲಿ ಒಂದು ರಾಶಿ ಬಟ್ಟೆ ಏನೋ ತಗೊಂಬಂದಿದ್ದೀನಿ. ಅಪ್ಪ ಅಮ್ಮ ಕೈಲಿ ಸರಿಯಾಗಿ ಬೈಸ್ಕೊಂಡಿದ್ದೀನಿ, because ನಾನು ದುಡ್ದಿದ್ದೆಲ್ಲ ಬರೀ ಬಟ್ಟೆಗೆ ಸುರಿತೀನಿ ಅಂತ. ಪ್ರತಿ ತಿಂಗಳು ನಾನು ಮಾಡೋದು ಇದೊಂದೇ, ದುಡಿ ಬಟ್ಟೆ ಮೇಲೆ ಸುರಿ, ಇದೊಂದು ಬಿಟ್ರೆ ಇನ್ನೇನು ಮಾಡಲ್ಲ ನಾನು. ಸೊ ಒಂದು ಹೊಸ ಚಾಲೆಂಜ್ ಅಂತಾನೆ ಹೇಳ್ಬೋದು. ನನ್ನ ಫಾಲೋವರ್ಸ್ ನೀವೇನಿದ್ದೀರಾ, ನಾನು ನಿಮ್ಗೆ ತುಂಬಾ ಏನಂತೀರಾ, ಸಂಧ್ಯಾ ಇವಾಗ ಏನಿದ್ದಾಳೆ ಅದು ನಿಮ್ಮಿಂದ, ಇಲ್ಲಾಂದ್ರೆ ಸಂಧ್ಯೆನ ಯಾರು ಗುರ್ತಿಡಿತಿರ್ಲಿಲ್ಲ. ಸೊ ನಿಮ್ಗೆಲ್ಲ ಫಸ್ಟ್ ಆಫ್ ಆಲ್ ತುಂಬಾ thanks. Challenge ಅಂತ ಅಂದೆ ಅಲ್ವಾ ನಾನು. ಸೊ ಏನ್ ಚಾಲೆಂಜ್ ನನಗೆ ನಾನು ಹಾಕೊಂಡಿರೋ ಚಾಲೆಂಜ್ ಏನಪ್ಪಾ ಅಂದ್ರೆ, ಸಿಕ್ಸ್ ಮಂತ್ಸ್ ಅಲ್ಲಿ ಒನ್ ಫಿಫ್ಟಿ ಕೆ ಫಾಲೋವರ್ಸ್ ನ ರೀಚ್ ಮಾಡಬೇಕು ಅಂತ ಇದ್ದೀನಿ ಇನ್ಸ್ಟಾಗ್ರಾಮ್ ಅಲ್ಲಿ ಮತ್ತೆ ಯೂಟ್ಯೂಬ್ ಅಲ್ಲಿ. ಫಿಫ್ಟಿ ಕೆ, ಫಿಫ್ಟಿ ಬೇಡ, ಇನ್ನೊಂದ್ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳೋಣ. ಅಟ್ಲೀಸ್ಟ್ ಒಂದು ಏಯ್ಟಿ ಕೆ. ಸೊ ಏಯ್ಟಿ ಕೆನ ರೀಚ್ ಮಾಡಬೇಕು ಅಂತ ನಾನು ಅನ್ಕೊಂಡಿದ್ದೀನಿ. ನನ್ಗೆ ಅಷ್ಟು ಫಾಲೋವರ್ಸ್ ಬೇಕಂದ್ರೆ ನಾನು ತುಂಬಾ ಕಷ್ಟ ಪಡಬೇಕು ಗೊತ್ತು. ನಾನು ಕಷ್ಟಪಡಕ್ಕೆ ರೆಡಿ ಇದ್ದೀನಿ. This is my open challenge. Challenge ಅಂತ ಹೇಳಿ ಒಂದೆರಡು ಚಾಲೆಂಜ್ನ ಹಂಗೆ ಮಾಡಿರ್ಲಿಲ್ಲ, ಸಾರಿ ಸಾರಿ. ಬಟ್ ಈ ಸರಿ ಮಾಡೇ ಮಾಡ್ತೀನಿ ನಾನು, ಪಕ್ಕ ಪಕ್ಕ ಅಂದ್ರೆ ಪಕ್ಕ. ಓಕೆ ಓಕೆ ಇವತ್ತು ವ್ಲಾಗ್ ಏನಪ್ಪಾ ಅಂದ್ರೆ, ಜುಡಿಯೋ ಇಂದ ನಾನು ಏನೇನು ಬಟ್ಟೆ ಎಲ್ಲ ತಗೊಂಬಂದಿದ್ದೀನಿ ಅಂತ I am going to reveal. Yes, let's start guys. Start ಮಾಡುವ ಗೈಸ್, ಸ್ಟಾರ್ಟ್ ಮಾಡುವ. ನನ್ನ ಕ್ಯಾಮ್ರಾ ವಿಮೆನ್ ನಿದ್ದೆ ಮಾಡ್ತಿದ್ದಾರೆ. ಕ್ಯಾಮ್ರಾ ವಿಮೆನ್ನ ಡಿಸ್ಟರ್ಬ್ ಮಾಡೋದು ಬೇಡ, ಅವಳು ನಿದ್ದೆ ಮಾಡಲಿ. ಆಗ ನನ್ನ ವಿಡಿಯೋನ ಯಾರು ಮಾಡ್ತಾರೆ? ಅದಕ್ಕೆ ಯಾರ ಮೇಲೂ ಡಿಪೆಂಡ್ ಆಗದ್ರ ಇಂಡಿಪೆಂಡೆಂಟಾಗಿ ವಿಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇಂಡಿಪೆಂಡೆಂಟ್ ಇದ್ರ ಮೇಲೆ ಸ್ವಲ್ಪ ಡಿಪೆಂಡ್ ಆಗಿದ್ದೀನಿ, because video ಕರೆಕ್ಟಾಗಿ ಬರಬೇಕು ಅಂತ. ಇಲ್ಲಿ ಇಲ್ಲೇ ಲೊಕೇಶನ್ ಸೆಟ್ ಮಾಡೋದೊಂದು ಸ್ವಲ್ಪ ದೊಡ್ಡ ಕಷ್ಟ ಆಗಿದೆ. ಇಲ್ಲಿ ಬೆಳಕಿದೆ ಈ ಕಡೆಯಿಂದ. ನಾನು ಇನ್ನೂ ಹೋಮ್ ಟೂರ್ ಮಾಡಿಲ್ಲ, ಎಷ್ಟು ಡಿಲೇ ಹೊಡಿತಾ ಇದ್ದೀನಿ ಯಾಕಂದ್ರೆ ನಾನು ಕನ್ಸಿಸ್ಟೆನ್ಸಿಯಾಗಿ ವಿಡಿಯೋ ಅಪ್ಲೋಡ್ ಮಾಡಬೇಕು ಅಲ್ವಾ? Oh my god, I am so cute. ಸಾಕು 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 ಸೊನ್ನೆ, ಸಾಕು ಸಾಕು, ಕಾಮ್ ಡೌನ್ ಕಾಮ್ ಡೌನ್. ನಂತರ ಇರ್ತೀರಾ ಯಾರಾದರೂ? ಬೇರೆಯವ್ರು ಹೇಳಿಲ್ಲ ಅಂತ ಫೀಲ್ ಮಾಡ್ಕೊಳ್ಳೋ ಬದಲು ನಮಗೆ ನಾವೇ ಸ್ವಲ್ಪ ಪ್ರೇಸ್ ಮಾಡ್ಕೊಳ್ಳೋರು ಇದ್ದೀರಾ? ಒಬ್ಬಳೇ ಇದ್ದರೂ ಸಿಕ್ಕಾಪಟ್ಟೆ ವೈಬ್ ಮಾಡ್ತೀನಿ, ಜೊತೆಲಿದ್ರೆ ಅಂತೂ ಮುಗ್ದೇ ಹೋಯ್ತು ಕತೆ, ಸಖತ್ ವೈಬ್ ಮಾಡ್ತೀನಿ. ಮತ್ತು ಸಿಕ್ಕಾಪಟ್ಟೆ ವಟ ವಟ ಅಂತ ಮಾತಾಡ್ತೀನಿ, ಯಾರಿಲ್ಲ ಅಂದ್ರೂ ಮಾತಾಡ್ತೀನಿ. ನಂಗೆ ಮಾತಾಡಿಲ್ಲ ಅಂದರೆ ಸಾಯೋ ಥರ ಅನ್ಸುತ್ತೆ. ಆ- ಆ ಥರ ಹುಡುಗಿ ನಾನು. ಸ್ವಲ್ಪ ಜಾಸ್ತಿ ಮಾತಾಡ್ತೀನಿ. ನಂತರ ಯಾರಾದರೂ ಇದ್ದೀರಾ? ಇ- ಇದ್ರೆ welcome. Sale ಇದ್ದಾಗೆ ತಂದಿರೋ ಬಟ್ಟೆಗಳು. ಸೇಲ್ ಇಲ್ದಿದ್ದಾಗ ಹೋಗಿ ಪರ್ಚೇಸ್ ಮಾಡ್ಕೊಂಡೆಲ್ಲ ಬರಲ್ಲ ನಾನು. ಸೇಲ್ ಇದ್ದಾಗ ಮಾತ್ರ ಹೋಗ್ತೀನಿ, because ಅವಾಗ ಸಿಕ್ಸ್ ಹಂಡ್ರೆಡ್ ರುಪೀಸಲ್ಲಿರೋ ಟಾಪ್ ತ್ರೀ ಹಂಡ್ರೆಡ್ಗೆಲ್ಲ ಸಿಗುತ್ತೆ. ಅದಕ್ಕೋಸ್ಕರ ಹೋಗ್ತೀನಿ. ಅಂದರೆ ಮಂತ್ಲಿ ಸ್ಯಾಲ್ರಿ ಬಂದರೆ, ಆಫರ್ ಇದ್ದರೆ ಝೂಡಿಯೋಗೆ ಏನಿಲ್ಲ ಅಂದರೂ ಹತ್ತು ಸಾವಿರ ಇಲ್ಲ ಎಂಟು ಸಾವಿರ ಈ ಥರ ಮ್, ಸುರಿತೀನಿ. ಅದೊಂಥರ ಮಂತ್ಲಿ ಇನ್ವೆಸ್ಟ್ಮೆಂಟ್ ಆಗೋಗಿದೆ ನನಗೆ ಬಟ್ಟೆಗೆ ಸುರಿಯೋದು. ಝೂಡಿಯೋದವರು should ಕಾಂಪ್ಲಿಮೆಂಟ್ರಿಯಾಗಿ ನಂಗೆ ಏನಾದ್ರು ಕೊಡ್ಬೇಕು, because ನಾನು ಮಂತ್ಲಿ ಇನ್ವೆಸ್ಟ್ ಮಾಡ್ತಾ ಇದ್ದೀನಿ. ಅದಕ್ಕಾದ್ರೂ ಏನಾದ್ರು ಕೊಡಬೇಕು ಅವರು. ಪರ್ಚೇಸ್ ಮಾಡಿದ್ದೀನಿ ಗಾಯ್ಸ್ ನಾನು ಇಷ್ಟು. ಆ್ಯಂಡ್ ಇಷ್ಟು ಬಟ್ಟೆನೂ ಇವಾಗ ನಾನು ನಿಮಗೆ ಒಂದೊಂದಾಗಿ ರಿವೀಲ್ ಮಾಡ್ತೀನಿ, ಹೆಂಗೆ ಇಸ್ಕೊಂಡೆ ಮತ್ತೆ ಯಾವ ಟಾಪ್ ಇಸ್ಕೊಂಡೆ ಅಂತ. Okay, let's start. Most probably ಇದನ್ನ ಹುಡುಗಿರು ತುಂಬಾ ಜಾಸ್ತಿ ನೋಡ್ತಾರೆ. ಈ ವ್ಲಾಗ್ನ ಹುಡುಗಿರು ತುಂಬಾ ನೋಡ್ತೀರಾ ಅಂತ ಅನ್ಕೊಂಡಿದ್ದೀನಿ. ನಂತರ ಯಾರು ಬಟ್ಟೆ ಮೇಲೆ ಫುಲ್ ಕ್ರೇಜ್ ಇದೆಯೋ ಅವ್ರು ಜಾಸ್ತಿ ನೋಡ್ತಾರೆ ಅನ್ಕೊಂಡಿದ್ದೀನಿ. ಹುಡುಗರ್ಗೇನು ಬಟ್ಟೆ ಮೇಲೆ ಕ್ರೇಜ್ ಇಲ್ಲ ಅಂತ ಏನಿಲ್ಲ. ನನ್ನ ಜೊತೆ ಇರೋ ಆಲ್ಮೋಸ್ಟ್ ಮೇಲ್ ಫ್ರೆಂಡ್ಸ್ ಎಲ್ಲರೂ ಬಟ್ಟೆ ಖರ್ಚು ಮಾಡ್ತಾರೆ. So yeah, let's start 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 start. ಇಷ್ಟಕ್ಕೆ ನಮ್ ಆಗಿದ್ದು eight thousand seven hundred rupees. One, two, three. Shorts ಅಲ್ಲಿ ಅಪ್ಲೋಡ್ ಮಾಡ್ತೀನಿ. ಸೊ ಒಂದ್ ಒಂದ್ ಡ್ರೆಸ್ಸು ಹೆಂಗ್ ಸ್ಟೈಲ್ ಮಾಡ್ತೀನಿ ನಾನು ಅನ್ನೋದನ್ನ. ನನಗೆ ಚಿನ್ನ ತಗೊಂಬಂದ್ ಕೊಟ್ರು ನಾನು ಇಷ್ಟು ಖುಷಿಯಾಗಿರಲ್ಲ, ಅಷ್ಟು ಖುಷಿಯಾಗಿರ್ತೀನಿ ನಾನು ಏನಾದ್ರು ಬಟ್ಟೆ ಈಸ್ಕೊಂಡು ಪರ್ಚೇಸ್ ಮಾಡಿ ಬಂದೆ ಅಂದ್ರೆ. ಹೋಗ್ಲಿ, ಫಸ್ಟ್ ಟಾಪ್ ತೋರ್ಸ್ಲಾ, ಪ್ಯಾಂಟ್ ತೋರ್ಸ್ಲಾ, ಇಲ್ಲ ಸ್ಯಾಂಡಲ್ಸ್ ತೋರ್ಸ್ಲಾ, ಇಲ್ಲ ಒನ್ ಪೀಸ್ ತೋರ್ಸ್ಲಾ? ಯಾವುದು ಯಾವ್ದು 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 ತೋರಿಸ್ಲಿ ನಿಮಗೆ? Inky pinky ponky father is donkey. ಯಾವ್ದು ಸಿಗುತ್ತೋ ಅದು ಫಸ್ಟ್ ಸ್ಟಾರ್ಟ್ ಮಾಡ್ತೀನಿ. ಈ ಪ್ಲಾಜೋ ನಂಗೆ ತುಂಬಾ ಇಷ್ಟ ಆಯ್ತು. ಈ ಪ್ರಿಂಟ್ ಏನಿದೆ ಅಲ್ಲ, black with this orange and colourful print, ತುಂಬಾನೇ ಇಷ್ಟ ಆಯ್ತು ನನಗೆ. ವೆರಿ ಕಂಫರ್ಟಬಲ್ ಆಗಿರುತ್ತೆ. This is how it looks. Palazzo ಪ್ಯಾಂಟ್ಗೆ I have bought something. So ಈ palazzo pant with this coat costed me six hundred rupees. So this is three hundred rupees, one rupee ಕಮ್ಮಿ, ಟೂ ನೈಂಟಿ ನೈನ್. ಇದು ಕೂಡ three hundred rupees, one rupees ಕಮ್ಮಿ, ಟೂ ನೈಂಟಿ ನೈನ್. ಸೊ ಇದನ್ನ ಒಂದ್ ಸೆಟ್ ಅಲ್ಲಿ ಹಾಕೊಬೇಕು. ಸೊ ಒಂಥರ ಫ್ಯಾಷನಬಲ್ ಆಗಿರುತ್ತೆ ಅನ್ಸ್ತು, ಅದಕ್ಕೆ ತಗೊಂಬಂದೆ. ಆ ಥರ ಇಸ್ಕೊಂಡಾಗ ಪವಿನು ಸೇಮ್ ಫಾಲೋ ಮಾಡ್ತಾಳೆ. ಯಾಕಿಲ್ವಾ ಪ್ಯಾಂಟ್ ತಂದಿಲ್ವಾ? ನಾನು ಸ್ವಲ್ಪ ಆತ್ರಿಗೇಟ್ ಆಂಜನೇಯ, ಸ್ವಲ್ಪ ಕರೆಕ್ಟಾಗಿ ಹುಡ್ಕೋಣ. ಹ್ಮ್ ಅವೆಲ್ಲ ಇಲ್ವೇ ಇಲ್ಲ ಸೀನು. ಫ್ಲೋರಲ್ಸ್ ಇದೆ, ಬಟ್ ಇದು ಕ್ಯೂಟ್ ಆಗಿದೆ. ಫ್ಲೋರಲ್ಸ್ ವಿತ್ ಈ ತರ ಇದೆ, ಸೇಮ್ ಬರುತ್ತೆ, ಸೇಮ್ ಡಿಸೈನ್. ಇದ್ರ ಜೊತೆಗೆ ಸೇಮ್ the coat. ಈಸ್ಕೊಳ್ಳೋದು ದೊಡ್ಡದಲ್ಲ, ಹೆಂಗ್ ಸ್ಟೈಲ್ ಮಾಡ್ತೀವಿ ಅನ್ನೋದು ದೊಡ್ಡದಾಗುತ್ತೆ. ಸ್ಲೀವ್ಸ್ ಬಂದು ಈ ತರ ಬಫ್ ತರ ಇದೆ. ನನಗೆ ಈ ತರ ಗೌನ್ಸ್ ತರ ಇರೋದಂದ್ರೆ ತುಂಬಾ ಇಷ್ಟ. ಒಂದ್ ಪೀಸ್ ಲಾಂಗ್ ನಡುವೆ ಸಿಕ್ಕಾಪಟ್ಟೆ ಬರೀ ಫ್ಲೋರಲ್ಸ್ ಡಿಸೈನೇ ಜಾಸ್ತಿ ಟ್ರೆಂಡಿಂಗ್ ಅಲ್ಲಿ ಇದೆ ಅನ್ಸುತ್ತೆ. Because ಸಿಗ ನಾನು ಯಾವ್ದೇ ಡ್ರೆಸ್ ಪಿಕ್ ಮಾಡಿದ್ರು ಅದ್ರಲ್ಲಿ ಬರೀ ಫ್ಲೋರಲ್ಸ್ ಇರುತ್ತೆ. This is pretty good, ಚೆನ್ನಾಗಿದೆ. ಮುಂದೆ ಡಿಸೈನ್ ಇಷ್ಟ ಆಯ್ತು ನನಗೆ. It's something not like V, not like square.
ಚೆನ್ನಾಗಿದೆ. ಪಫ್ ಸ್ಲೀವ್ಸ್ ಇದೆ, ಮೆರೂನ್ ಪಿಂಕ್, ನೈಸ್, ಇಷ್ಟ ಆಯ್ತು ನನಗಿದು. ಒಂದು ಫೈವ್ ಹಂಡ್ರೆಡ್. ಮಿಕ್ಕಿ ಟೈಮ್ಗೆ ಹೋಗಿ ನಾನು ಬಟ್ಟೆ ತಂದು ಮತ್ತೆ ನಾನು ಸೇಲ್ ಟೈಮಲ್ಲಿ ಹೋಗಿ ಆ ಪ್ರೈಸ್ ನೋಡಿದಾಗ ಹೊಟ್ಟೆ ಉರಿಯುತ್ತೆ, ಯಾಕೆ ಹಿಂಗೆಲ್ಲ ಆಗುತ್ತೆ ಅನ್ಸ್ಬಿಡುತ್ತೆ ಜೀವನದಲ್ಲಿ. ಸಿ, ನಾನು ಒಂದು ಬಟ್ಟೆ ಈಸ್ಕೊಂಡಿರ್ತೀನಿ, ಅದು ನಾನು ಸಾವಿರ ರೂಪಾಯಿ ಕೊಟ್ಟಿರ್ಲಿ, ಹಿಂಗೆ ಯಾವಾಗಾದ್ರೂ ತೋರಿಸಿದಾಗ ಓ ಕ್ವಾಲಿಟಿ ಚೆನ್ನಾಗಿದೆ, ತೌಸಂಡ್ ರುಪೀಸ್ ಕೊಡ್ಬೋದು ಬಿಡು, ಮೋಸ ಇಲ್ಲ ಅನ್ಬಿಟ್ರೆ ಫೈನ್, ನಾನ್ ಸಿಕ್ಕಾಪಟ್ಟೆ ಖುಷಿಯಾಗಿರ್ತೀನಿ. ಅಕಸ್ಮಾತ್ ಅವ್ರೇನಾದ್ರು ಇದಕ್ಕೆ ಸಾವಿರ ರೂಪಾಯಿ ಕೊಟ್ಟ, ಇದೇ ನಿಂಗಿದೆ ಕ್ಲಾತ್, ಇದೇ ಬ್ರ್ಯಾಂಡು ಇದೇ ಕ್ಲಾತ್, ನಾನು ಹಿಂಗೆ ಫೋರ್ ಹಂಡ್ರೆಡ್ಗೆ ಫೋರ್ ಹಂಡ್ರೆಡ್ ತಗೊಂಡೆ ಅನ್ಬಿಟ್ರೆ ಬರೋ ಡಿಪ್ರೆಷನ್ಗೆ ಹೋಗ್ಬಿಡ್ತೀನಿ ಗೊತ್ತಾ. ನಾನು ನಾನು ಲಿಟಲ್ ಡಿಪ್ರೆಷನ್ಗೆ ಹೋಗ್ಬಿಡ್ತೀನಿ ಗೈಸ್. ಬಟ್ಟೆ ಹಿಂಗೆ ಯಾರಾದ್ರೂ ಹೇಳ್ಬಿಟ್ರೆ ಡಿಪ್ರೆಷನ್ ನನ್ಗಂತೂ. ನಾನು ನಾನು ಹುಡುಕಿ ತಗೊಂಡಿದ್ದ ಪ್ರೈಸ್ ಅದಕ್ಕೆ ಅಫೋರ್ಡಬಲ್ ಆಗಿರ್ಬೇಕು ಮತ್ತೆ ಅದು ಸೂಟಬಲ್ ಆಗಿರ್ಬೇಕು ಅನ್ನೋ ತರ ಹಿಂಗೂ ಇರ್ತಾರೆ ಜನ ನನ್ನಂತವ್ರು. ಗಲಿ ಗಲಿ ವೈಬ್ ಇದೆ ಅಂತ. ಎಸ್, ಇದು ಒಂದ್ ಸ್ವಲ್ಪ ಗಲಿ ಗಲಿ ವೈಬ್. ಇದು ಒನ್ ಪೀಸ್, ಇದು ನನಗೆ ಎಕ್ಸ್ಟ್ರಾ ಸ್ಮಾಲ್ ಸೈಜ್ ಅಲ್ಲೇ ಸಿಕ್ತು ಒನ್ ಪೀಸ್. ಮತ್ತೆ ಇದು ಫುಲ್ ಬಟನ್ಸ್ ಇದೆ, ಕೋಟ್ ತರನು ಬರುತ್ತೆ, ಮತ್ತೆ ಇದು ಫುಲ್ ಸ್ಲೀವ್ ಇದೆ, ಚೆನ್ನಾಗಿದೆ.
ನಿಂದು ಕ್ಯಾರಿಯರ್ ಯಾರಿಗನ ಕೊಟ್ಟ ಅಲ್ಲಿ ಟಿಫನ್
ಇಲ್ಲ, ನಾನೇ ಅನ್ಕೊಟ್ಟಿದ್ದೆ.
ನಿನ್ನ ಬ್ಯಾಗಲ್ಲಿ ಕ್ಯಾರಿಯರೇ ಇಲ್ಲ ಅದು.
ಈಗ ನಿನ್ ಕ್ಯಾರಿಯರ್ ಮುಖ್ಯನಾ? ನಾನು ಬ್ಲಾಗ್ ಡಿಸ್ಟರ್ಬ್ ಮಾಡ್ತಿದ್ಯಾ?
ನನ್ನ ಕ್ಯಾರಿಯರ್ ಮುಖ್ಯ ಬೆಳಗ್ಗೆ ಕತ್ತೆ.
ಈ ಕಡೆ ಬಾ, ಅಲ್ಲಿ ಕಾಣಿಸಲ್ಲ ನೀನು. ಶಾಪಿಂಗ್ ಮಾಡಕ್ ಬಿಟ್ಟಿಲ್ಲ ಗೈಸ್ ಇವ್ರು ನನ್ನ, ಅಲ್ವಾ?
ಹೌದು, ನನ್ಗೆ ಇಷ್ಟ ಇಲ್ಲದ ಬಟ್ಟೆ ತಗೊಂಡ್ರೆ ಬೇಡ ಬೇಡ ಅಂದೆ, ತಪ್ಪೇನು?
ಹೌದು. ಸೊ ಹ್ಮ್ ನಿನ್ಗೆ ಇಷ್ಟ ಆಗ್ತಾ ನಂಗೆ ಇಷ್ಟ ಆಗ್ಬೇಕಾ ನಾನು ಹಾಕೊಳ್ಳೋ ಬಟ್ಟೆ?
ನನ್ಗೆ ಇಷ್ಟ ಆಗ್ಬೇಕು, ನೀನು ಹಾಕೊಂಡ್ರೆ ನಾನು ನೋಡೋದು.
ನೀನು ನೀನ್ ಒಬ್ಳೆ ನೋಡೋದ, ಎಲ್ಲರೂ ನೋಡ್ತಾರೆ ನಾನು ಹಾಕೊಳ್ಳೋ ಬಟ್ಟೆ. ಹ್ಮ್ ಇದು ಒನ್ ಪೀಸ್.
ಇವಾಗ ಉಚಿತ ಯಾವುದು, ನಿನ್ಗೆ ಯಾವುದು?
ಇದೊಂದ್ ಸ್ವಲ್ಪ ಇರು, ನಾನು ಕಂಪ್ಲೀಟ್ ಮಾಡ್ತೀನಿ, ನೋಡು ನಾನು ಹೆಂಗ್ ಮಾಡ್ತೀನಿ ಅಂತ.
ಅಯ್ಯೋ, ಪಾತ್ರೆ ಬೆಳಗಬೇಕು.
ಇಲ್ಲ ಪರವಾಗಿಲ್ಲ, ಕುತ್ಕೋ, ಹೋಗಿ ಬರುತ್ತೆ ಇದ್ದಿದ್ದೆ ಪಾತ್ರೆ. ಇರ್ತೀಯಾ?
ನಾನು ನೈನಿಗೆ ನೈನಿಗೆ ನೀರು ಕೊಟ್ಟಿಲ್ಲ, ಇನ್ನು ಊಟಕ್ಕೆ ಇಕ್ಕಿದ್ದೀನಿ ಊಟಕ್ಕೆ.
ಇರು ಇರು ಇರು. ಸರಿ ಆಯ್ತು, ಕೊಟ್ಬಿಡು. ಅಂಡ್ ಇದ್ರಲ್ಲಿ ಒಂದು ಥ್ರೆಡ್ ತರ ಇದೆ ಇಲ್ಲಿ ಟೈ ಮಾಡಕ್ಕೆ. ಸೊ ಇದು ಹಾಕೊಂಡು ವೈಟ್ ಬೂಟ್ ಹಾಕೊಂಡು ಒನ್ ಪೋಣಿ ವಿತ್ ಇನ್ನೊಂದ್ ಸ್ವಲ್ಪ ಹಿಂದ್ಗಡೆ ಸ್ವಲ್ಪ ಫ್ರೀ ಬಿಟ್ಟು ಬಿಟ್ರೆ ಸಖತ್ತಾಗಿ ಕಾಣುತ್ತೆ. ಸೇಲ್ ಇದೆ ಅಂತ ತಗೊಂಡ್ಬಿಟ್ಟೆ, ಬಟ್ ಇದಕ್ಕೆ ಸೇಲ್ ಇಲ್ಲ guys. Oh, eight ninety nine rupees. ಇದು ನಮ್ಮ ಅಪ್ಪ ಗೊತ್ತಾರೆ ಹೊಡೆಸಾಯಿಸ್ತಾರೆ, ಇದೊಂದಕ್ಕೆ ಏಟ್ ನೈಂಟಿ ನೈನ್ ಕೊಟ್ಟ ಅಂತ. ನಾನು ಇವಾಗ ನೋಡ್ತಾ ಇದ್ದೀನಿ, ನಂಗೆ ಗೊತ್ತೇ ಇರ್ಲಿಲ್ಲ, ಹೇಳೋದೇ ಇಲ್ಲ ಹುಡುಗಿ. ಸೊ ಇದು eight ninety nine guys, eight ninety nine. ಈಗ ನಾನು ಜೋರಾಗಿ ಈ ಅಮೌಂಟ್ ಹೇಳ್ಬಿಟ್ರೆ ನಮ್ಮ ಅಪ್ಪ ಬಂದು ಹೊಡೆದು ಬಿಡ್ತಾರೆ, ಅದಕ್ಕೆ ನನಗೆ ಬೈ ಕ್ಲಾತ್ ತುಂಬಾ ಚೆನ್ನಾಗಿದೆ, ಅಫೋರ್ಡಬಲ್ ಅಫೋರ್ಡಬಲ್ ಚೆನ್ನಾಗಿದೆ. ಇದು ಚೆನ್ನಾಗಿ ಕಾಣುತ್ತೆ, ಕ್ಯೂಟ್ ಕ್ಯೂಟ್ ಆಗಿ ಕಾಣ್ತೀನಿ ಅಂತ ಇಸ್ಕೊಂಡೆ. And this is how it goes. ಎರಡು ಪಾಕೆಟ್ ಬೇರೆ ಇದೆ ಇಲ್ಲಿ. ನಂಗೆ ಇದು ಮುಂದೆ ಸ್ಕ್ವೇರ್ ನೆಕ್ ಇದೆ, ತುಂಬಾ ಇಷ್ಟ ಆಯ್ತು. ಸ್ಕ್ವೇರ್ ನೆಕ್ ಇದೆ ಇಲ್ಲಿ ಅಂಡ್ ಇದು ಫುಲ್ ಇದೆ. ಸೊ ಕ್ರಾಪ್ ಬೇರೆ ಇದೆ. When you wear this both it looks wow wow wow. Four ninety nine rupees ಆಗಿದೆ. ಇದಕ್ಕೆ Again four ninety nine rupees ಕೊಟ್ಟಿದ್ದೀನಿ. ನಂಗೆ ತ್ರೀ ಹಂಡ್ರೆಡ್ ರುಪೀಸ್ ಸಿಕ್ತು. ಏನಿದೆ, one two three four four buttons ಇದೆ. ಇಲ್ಲೊಂದು ಸ್ಪ್ಲಿಟ್ ಇದೆ. It's not three hundred also, it's two ninety nine. ಈ ಟಾಪ್ ಹಾಕೊಂಡು, ಈ ಸ್ಕರ್ಟ್ ಹಾಕೊಂಡು, ಇದ್ರ ಮೇಲೆ ಅಫ್ಕೋರ್ಸ್ ಒಂದ್ ಜಾಕೆಟ್, ನೀ ತಗೋ ಬರೋ ಬೂಟ್ಸ್ ಹಾಕೊಂಡು ಹಾಕೊಂಡ್ರೆ ಎಸ್ ಸಖತ್ತಾಗಿ ಕಾಣುತ್ತೆ. One fifty rupees T shirt ಇಸ್ಕೊಂಡೆ. ಎರಡು ಸೇರಿ three hundred rupees top with shirt. ಇದೇ ನನ್ಗೆ ಅಷ್ಟು ಇಷ್ಟ ಆಗಿಲ್ಲ. ಬೈ then ಎರಡು ತ್ರೀ ಹಂಡ್ರೆಡ್ ರುಪೀಸ್ ಅಲ್ವಾ ಅಂದ್ಬಿಟ್ಟು ಇಸ್ಕೊಂಡೆ ಅಷ್ಟೆ. ಇದೇ ನನಗೇನು ಅಷ್ಟೇನು ಇಷ್ಟ ಆಗಿಲ್ಲ. ಸುಮ್ಮನೆ ಡೈಲಿ ಯೂಸ್ ಮನೆ ಹತ್ರ ಇರ್ಬೇಕಾದ್ರೆ ಆಗುತ್ತೆ ಅಂತ ಇಸ್ಕೊಂಡೆ. ಈ ಫಾರ್ಮಲ್ ಪ್ಯಾಂಟ್ ಇಸ್ಕೊಂಡೆ ನನ್ನ ತಂಗಿಗೋಸ್ಕರ. ನೋಡಿದೆ ಸೇಲಲ್ಲಿ ಫಾರ್ಮಲ್ ಪ್ಯಾಂಟ್ ಯಾವುದು ಅಷ್ಟು ಸೇಲಲ್ಲಿ ಇರಲಿಲ್ಲ. ಸೊ ಇದೊಂದೇ ಒಂದಿತ್ತು, ಟ್ವೆಂಟಿ ಏಯ್ಟ್ ಸೈಜ್. ಇದಕ್ಕೆ ಏಯ್ಟ್ ಹಂಡ್ರೆಡ್ ರುಪೀಸ್ ಕೊಟ್ಟಿದ್ದೀನಿ. ಚೆನ್ನಾಗಿದೆ. ಇಲ್ಲಿ ಜಿಪ್ ಅಂತ ಏನೂ ಇಲ್ಲ. ಇದು ಬರೀ ಇದೊಂದೇ ಇಲ್ಲ, ಇದ್ರೊಳಗಡೆನೂ ಇದೆ. You have to wear this. So ಇದೆರಡು ಜಾಯಿನ್, ಇದೆರಡು ಎಸ್ ಇವೆರಡು ಜಾಯಿನ್ ಆಗಿದೆ. ಇದಕ್ಕೆ this shirt, pant. ಇದೆಷ್ಟು ಕಾಸ್ಟ್ ಆಯ್ತು ಅಂದ್ರೆ seven ninety nine rupees pant ಕೊಟ್ಟಿದ್ದೀನಿ. And this top is three hundred rupees. ನನ್ಗಿದು ಯಾಕೆ ಇಷ್ಟ ಆಯ್ತು ಅಂತ ಗೊತ್ತಿಲ್ಲ. ಶರ್ಟ್ ಇಸ್ಕೊಂಡೆ. ಇದು ತ್ರೀ ಹಂಡ್ರೆಡ್ ರುಪೀಸ್ ಶರ್ಟ್. ಯಾವಾಗಲೂ ಹುಡುಗರೆಲ್ಲ ಹಾಕೊಂತಿದ್ರೆ ಈ ಥರ ಶರ್ಟ್ ನಾನು ಒಂದು ಇಸ್ಕೊಬೇಕು ಅಂತ ಇತ್ತು. ಅವ್ರಿಗದು ನಾನು ನನ್ನ ಹತ್ರ ಈ ಥರ ಇರ್ಬೇಕಿತ್ತು ಅನ್ಕೊಳ್ಳೋದೆಲ್ಲ ಅವ್ರಿಗೆ ಅದು ಹೆಂಗೆ ಅರ್ಥ ಆಗುತ್ತೆ ಅಂತ ಗೊತ್ತಿಲ್ಲ. ನನಗೋಸ್ಕರ ಪ್ರಿಪೇರ್ ಮಾಡಿಕಿರ್ತಾರೆ ಪ್ರಿಪೇರ್ ಮಾಡಿಕಿರ್ತಾರೆ. ಸೊ ಯಾ, ಇದು ಇಸ್ಕೊಂಡಿದ್ದೀನಿ. ನನ್ನ ಫೋನ್ ಸ್ಟೋರೇಜ್ ಬೇರೆ ಎಲ್ಲ ಖಾಲಿ ಆಗ್ತಿದೆ. ಟಾಪ್ ಅಂತ ಇದೊಂದು ತಗೊಂಡಿದ್ದೀನಿ ಕೂಡ ತ್ರೀ ಹಂಡ್ರೆಡ್ ರುಪೀಸ್ ಟಾಪ್. ಇದು ನನಗೆ ನೆಕ್ ಇಷ್ಟ ಆಯಿತು, ಚೆನ್ನಾಗಿದೆ, ನ್ಯೂ ಡಿಸೈನ್ ಥರ ಇದೆ. ಇದಿಷ್ಟ ಆಯಿತು, ಇದು ಇಸ್ಕೊಂಡಿದ್ದೀನಿ. ಇದು ಟೂ ನೈಂಟಿ ನೈನ್. ಇದು ನನಗಲ್ಲ, ಇದು ನನ್ನ ತಂಗಿಗೆ. ಇದು ಟೂ ಪ್ಯಾಂಟ್ಸ್ ಅಲ್ಲ, ಅಂದರೆ ಇದೊಂಥರ ಡಿಸೈನ್, ಅಂದರೆ ಯೂಶಲಿ ಫಾರ್ ಜಿಮ್. ಇದು ನನ್ನ ಇಷ್ಟುದ್ದ ಇದೆ ನೋಡಿ, ಇದು ನನ್ನ ಇಟ್ಕಲ್ಲ. ಸೊ ಇದು ನನ್ನ ತಂಗಿಗಂತ ಇಸ್ಕೊಂಡಿದ್ದೀನಿ. It costed me five hundred rupees. ನನಗಿದು ಫುಲ್ ಒಂಥರ ಏನದು ಒನ್ ಪೀಸ್ ಆಗುತ್ತೆ ನನಗೆ ನಾನೇನಾದ್ರು ಇದು ಹಾಕೊಂಡ್ರೆ. ಪ್ಯಾಂಟ್ ಎಕ್ಸ್ಟ್ರಾ ಸ್ಮಾಲ್ ಇದೊಂದೇ ಸಿಕ್ಕಿದ್ದು, ಇದು ಬಿಟ್ಟರೆ ಯಾವುದು ಸಿಕ್ಕಿಲ್ಲ. ಆ್ಯಂಡ್ ಇದು ಮತ್ತೆ ಇನ್ನೊಂದು ಸಿಕ್ತು, ಬಟ್ ಇದು ಸೇಲಲ್ಲಿ ಇತ್ತು. ಇದು ಫೈವ್ ಹಂಡ್ರೆಡ್ ರುಪೀಸ್ ಅಲ್ಲಿ ಸಿಕ್ತು ನನಗೆ. ಈ ಶೇಡ್ ಇರಲಿಲ್ಲ, ಅದಕ್ಕೆ ತಗೊಂಡ್ಬಂದಿದ್ದೀನಿ. ಹೆಂಗೆ ಇದನ್ನ ಸ್ಟೈಲ್ ಮಾಡ್ಬೋದು ಅಂತ. ಈ ಶೇಡಲ್ಲಿ ಒಂದು ಪ್ಯಾಂಟ್ ತಗೊಂಡೆ. ಇದು ಎಕ್ಸ್ಟ್ರಾ ಸ್ಮಾಲ್ ಸೈಜ್. ಇದು ಯಾವುದು, ಇದು ಆಫರಲ್ಲಿ ಇರಲಿಲ್ಲ. ಹ್ಮ್ ಇದು ಏಯ್ಟ್ ಹಂಡ್ರೆಡ್ ರುಪೀಸ್. ಇದ್ರ ಇದು ಆಫರಲ್ಲಿ ಇರಲಿಲ್ಲ. ಸೊ ಇದು ಇದು ಇಸ್ಕೊಂಡಿದ್ದೀನಿ. ಮತ್ತೆ ಇಯರಿಂಗ್ ಅಂತ ನಾನು Zudioದಲ್ಲಿ ಹೋದಾಗ ಎಲ್ಲ ಇಸ್ಕೊಂತಾ ಇರ್ಲಿಲ್ಲ, ಬಟ್ ಯಾಕೆ ಇದು ಇಷ್ಟ ಆಯ್ತು ಗೊತ್ತಿಲ್ಲ. ಇದು ಕರೆಕ್ಟ್ ಹಾರ್ಟ್ ಶೇಪ್ ಇಲ್ಲ, ನಂತರ ಇದೆ ಇದು ಯಾಕೋ ಫುಲ್ ಹಾರ್ಟ್ ಶೇಪ್ ಇಲ್ಲ ಇದು, ಅಂದ್ರೆ ನೀಟ್ ಹಾರ್ಟ್ ಇಲ್ಲ ಇದು, ಒಂಥರ ಹಿಂಗೆ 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 ಆಗೋಗಿದೆ. ಬೇಕು ನನ್ನ ಹಾರ್ಟು ಹಂಗೆ ಇರ್ಬೋದೇನೋ. ಇದು ಇಸ್ಕೊಂಡಿದ್ದೀನಿ.
ಇದು ಇಸ್ಕೊಂಡಿದ್ದು ಒಂದ್ ಡ್ರೆಸ್ ಪೀಸ್, ಒನ್ ಪೀಸ್ ಇಸ್ಕೊಂಡಿದ್ದೆ, ಅದಕ್ಕೆ ಹಾಕೊಳ್ಳೋಣ ಅಂತ ಇಸ್ಕೊಂಡೆ. ನೋಡ್ರಿ, ನಮ್ಮಮ್ಮ ಇಯರಿಂಗ್ ತಗೊಂಬಂದ್ರು, ಆ ಒನ್ ಪೀಸ್ ನ ಅಲ್ಲೇ ಬಿಟ್ಟು ಬಂದ್ರು. ಮತ್ತೆ ಒಂದು ಒಂದು ಶೀಟ್ ಮಾಸ್ಕ್ ಇಸ್ಕೊಂಡೆ Zudio ಇಂದ. ಇದು ಫಿಫ್ಟಿ ರುಪೀಸ್, ಇದು ಹಂಡ್ರೆಡ್ ರುಪೀಸ್ ಅನ್ಕೊಂಡೆ, ಇಲ್ಲ fifty rupees fifty rupees. Last but not the least sandals ಇಸ್ಕೊಂಡೆ. Sale ಅಲ್ಲಿ ಇತ್ತು ಶೂಸ್ ಎಲ್ಲ, ಬರೀ ಫೋರ್ ಹಂಡ್ರೆಡ್ ರುಪೀಸ್ ಅಲ್ಲಿ ಇತ್ತು. ಚೆನ್ನಾಗಿರೋ ಶೂಸ್ ಇತ್ತು. ಬಟ್ ರೀಸೆಂಟ್ ಆಗಿ ತೇಜಸ್ ಜೊತೆ ಹೋದಾಗ ನಾನು ಒಂದು ವೈಟ್ ಶೂಸ್ ಇಸ್ಕೊಂಡಿದ್ದೆ. ಮತ್ತೆ ಏನಕ್ಕೆ ಶೂ ಮೇಲೆ ಇನ್ವೆಸ್ಟ್ ಮಾಡ್ಲಿ ಅನ್ಸ್ತು, ಅದಕ್ಕೆ ನಾನು ಶೂ ಬೇರೆ ಜಾಸ್ತಿ ಹಾಕಲ್ಲ ನಾನು, ಅದಕ್ಕೋಸ್ಕರ ಇದು ಇಸ್ಕೊಂಡೆ. ಚೆನ್ನಾಗಿದೆ ಇದು. ಅಂಡ್ ಇದು ಐನೂರು ರೂಪಾಯಿ, ಐನೂರು. ಈ ಎಲ್ಲ ಡ್ರೆಸ್ನು ಸ್ಟೈಲ್ ಮಾಡಿ ಶಾರ್ಟ್ಸ್ ಮುಖಾಂತರ ಯೂಟ್ಯೂಬ್ ಅಲ್ಲಿ ಅಪ್ಲೋಡ್ ಮಾಡ್ತೀನಿ. ಇನ್ಸ್ಟಾಗ್ರಾಮ್ ಅಲ್ಲಿ ಡೌಟೇ, ಬಟ್ ನೋಡೋಣ, ಶಾರ್ಟ್ಸ್ ಅಲ್ಲಿ ಅಪ್ಲೋಡ್ ಮಾಡ್ತೀನಿ. ಸೊ ಸ್ಟೇ ಟ್ಯೂನ್. ಮತ್ತೆ ಇನ್ನೇನಾದ್ರು ಆ ಮತ್ತೆ ನಾನು ನಿಮ್ನೆಲ್ಲ ಒಂದು ಕೇಳಬೇಕಿತ್ತು, ಏನೋ ಚಾಲೆಂಜ್ ಅಂತ ಎಲ್ಲ ಹೇಳಿದ್ದೀನಲ್ವಾ, ಸೊ ನಿಮ್ಮ ಕಡೆಯಿಂದ ನನಗೆ ಒಂದು ಸ್ವಲ್ಪ ಯಾವ ಯಾವ ಥರ ವ್ಲಾಗ್ಸ್ ಮಾಡಿದ್ರೆ, ಅಂದರೆ ಚಾಲೆಂಜ್ ವಿಡಿಯೋ ಬೇಕಾ ಅಥವಾ ಬೇರೆ ಯಾವ ಥರ ಆದರೂ ಐಡಿಯಾ ನಿಮ್ಮ ಹತ್ರ ಇದೆ, ಸಂಧ್ಯಾ ಈ ಥರ ಮಾಡು ಅಂದರೆ ನಾನು ನೋಡಿ ಮಾಡ್ತೀನಿ, ಅಂದರೆ ನಾನು ಓಕೆ ಅನ್ಸಿದ್ರೆ ನಾನು ಮಾಡೇ ಮಾಡ್ತೀನಿ. ಸೊ ನಿಮ್ಮ ಹೆಲ್ಪ್ ನನಗೆ ಬೇಕಾಗಿದೆ. ಸೊ ಕಮೆಂಟ್ ಬಾಕ್ಸಲ್ಲಿ ನಾನು ನೆಕ್ಸ್ಟ್ ಯಾವ ಥರ ವ್ಲಾಗ್ ಮಾಡ್ಬೋದು ಅನ್ನೋದನ್ನ ನೀವು ಕಮೆಂಟ್ ಮಾಡಿ. ನೆಕ್ಸ್ಟ್ ಅಪ್ಕಮಿಂಗ್ ವ್ಲಾಗ್ಸ್ ನಿಮ್ಮ ಸಜೆಷನ್ಸಲ್ಲಿ ಒಂದಾಗಿರುತ್ತೆ, ಓಕೆನಾ? ಸೊ ಅಲ್ಲಿ ತನಕ ಈ ಥರನೇ ಸಪೋರ್ಟ್ ಮಾಡ್ತೀರಿ. ಹೀಗೆ ತುಂಬ ಮಾತಾಡೋಣ, ಅಂದರೆ ನೀವು ಮಾತಾಡೋದು ನಾನು ಕೇಳಿಸಲ್ಲ, ಬಟ್ ಕಮೆಂಟ್ಸ್ ಓದ್ತೀನಲ್ಲ ಅಲ್ಲಿ ಗೊತ್ತಾಗುತ್ತೆ. ತುಂಬ ಜನ ಕಮೆಂಟ್ಸೇ ಮಾಡಲ್ಲ ಅಂತೀರಾ, ಯಾಕೆ ಯೂಟ್ಯೂಬಲ್ಲಿ ನೀನು ರಿಪ್ಲೈ ಕೊಡಲ್ಲ ಅಂತ ಹೇಳ್ತೀರಾ? ಇಲ್ಲ, ಯೂಟ್ಯೂಬಲ್ಲಿ ಕೊಡ್ತೀನಿ ನಾನು, ಇನ್ಸ್ಟಾಗ್ರಾಮಲ್ಲಿ ಇಲ್ಲ ಅಂದ್ರೂ ಯೂಟ್ಯೂಬಲ್ಲಿ ಕೊಡ್ತೀನಿ. ಯೂಟ್ಯೂಬಲ್ಲಿ ನಾನು ರಿಪ್ಲೈ ಮಾಡ್ತೀನಿ, ಅದು ದುರಂಕಾರ ಅಂತಲ್ಲ. ಈಗ ತುಂಬಾ ಜನ ಕಮೆಂಟ್ ಮಾಡಿರ್ತೀರಾ ಇನ್ಸ್ಟಾಗ್ರಾಮಲ್ಲಿ, ಒಬ್ರಿಗೆ ರಿಪ್ಲೈ ಕೊಟ್ಟು ಒಬ್ರು ರಿಪ್ಲೈ ಕೊಟ್ಟಿಲ್ಲ ಅಂದ್ರೆ ನೋಡು ಆ ಮೆಸೇಜ್ ಮಾತ್ರ ರಿಪ್ಲೈ ಕೊಟ್ಟಿದ್ದಲ್ಲ, ಇದು ಕೊಟ್ಟಿಲ್ಲ ಏನ್ ಕೊಬ್ಬ ಅಂತ ಅನ್ಕೊಂತೀರಾ ಅನ್ಕೊಂಡು ನಾನು ಅದಕ್ಕೆ ಇನ್ಸ್ಟಾಗ್ರಾಮಲ್ಲಿ ಜಾಸ್ತಿ ರಿಪ್ಲೈ ಮಾಡಕ್ ಹೋಗಲ್ಲ. ಬಟ್ ಯಾ ಯೂಟ್ಯೂಬಲ್ಲಿ ಮಾಡ್ತೀನಿ. So yes, stay tune guys. ಈ ಥರನೇ ಇನ್ನೂ ತುಂಬಾ ವ್ಲಾಗ್ಸ್ ಬರುತ್ತೆ, ನೀವು ಹೀಗೆ ಸಪೋರ್ಟ್ ಮಾಡ್ತಿರ್ಬೇಕು. ಸೊ ಸಿಕ್ಸ್ ಮಂತ್ಸಲ್ಲಿ ಯೂಟ್ಯೂಬಲ್ಲಿ ಏಯ್ಟಿ ಕೆ ಅಂತ ಹೇಳಿದ್ದೀನಿ. So let's I do it guys. So bye bye, see you see you all in the next vlog. Tata.